ಪ್ರೀತಿಯ ವೀಕ್ಷಕರೇ, ನಾನ್ ನಿಮ್ಮ ಡಾಕ್ಟರ್ ಬಸವರಾಜ ಕೆಬಿ, ಮತ್ತೊಮ್ಮೆ Dr. Jnana Deevige ಚಾನಲ್ಗೆ ಸ್ವಾಗತ ಸುಸ್ವಾಗತ. ಇವತ್ತು ಮತ್ತೊಂದು ಇನ್ಫಾರ್ಮೇಟಿವ್ ವಿಡಿಯೋ ಜೊತೆ ನಿಮ್ಮೊಟ್ಟಿಗೆ ಬಂದಿದ್ದೀನಿ. ಏನು ಕರ್ನಾಟಕದಾದ್ಯಂತ ಗೆಸ್ಟ್ ಫ್ಯಾಕಲ್ಟೀಸ್ ಆಲ್ರೆಡಿ ಅಪ್ಲೈ ಮಾಡಿದಾರೋ, ಜೊತೆಗೆ ಆಲ್ರೆಡಿ ವರ್ಕ್ ಮಾಡ್ತಿದಾರೋ, ಇವ್ರ ನಡುವೆ ಒಂದು ಗೊಂದಲ ಏರ್ಪಟ್ಟಿದೆ. ಏನಪ್ಪಾ ಅಂತ ಹೇಳಿದ್ರೆ, ನನಗೆ ಕಾಮೆಂಟ್ ಬಾಕ್ಸ್ ಅಲ್ಲಿ ತುಂಬಾ ಜನ ಕಾಮೆಂಟ್ ಮಾಡಿ ಕೇಳ್ತಾ ಇದ್ದಾರೆ, ಈ ವಿಚಾರ ಹೇಗಾಯ್ತು, ಈ ವಿಚಾರ ಹೇಗಾಯ್ತು, ನಮ್ಮನ್ನ ಕಂಪ್ಲೀಟ್ ಆಗಿ ತಗೋತಾರ, ಇಲ್ಲಿ UGC qualified ಇರೋರು ತಗೋತಾರ, ಅಥವಾ ಅವ್ರನ್ನೇ ಕಂಟಿನ್ಯೂ ಮಾಡ್ತಾರ, ಅಥವಾ ಎಕ್ಸ್ಟ್ರಾ ತಗೋತಾ ಇದಾರ, ಅಪ್ಲಿಕೇಶನ್ ಮತ್ತೆ ಕಾಲ್ ಮಾಡ್ತಿದಾರ, ಈ ತರ ಹಲವಾರು ಕ್ವಶನ್ ಗಳನ್ನ ಕೇಳ್ತಾ ಇದ್ದಾರೆ. ಆ ಹಿನ್ನೆಲೆಯಲ್ಲಿ ನಾನು ಇವತ್ತಿನ ವಿಡಿಯೋನ ಒಂದು ಎರಡು ಪಾರ್ಟ್ ಮಾಡ್ಕೊಂಡಿದ್ದೇನೆ. ಏನಪ್ಪಾ ಅಂತ ಹೇಳಿದ್ರೆ, ಕಾಮೆಂಟ್ ಯಾರು ಮಾಡಿದಾರೋ ಅವ್ರಿಗೆ ಉತ್ತರಗಳನ್ನ ಕೊಡ್ತಕ್ಕಂಥದ್ದು, ಜೊತೆಗೆ ಮತ್ತೊಂದು ವಿಚಾರ ಓಡಾಡ್ತಾ ಇದೆ, ನಿಮ್ಗೂ ಗೊತ್ತಿರ್ಬೋದು ಅಂತ ಅನ್ಕೋತೀನಿ. ಏನು ಈ ಒಂದು ಕೌನ್ಸಿಲಿಂಗ್ ನ ತಡೆ ಹಿಡಿಬೇಕು ಅಂತೇಳಿ ಹಲವಾರು ಪಿಟಿಷನ್ಗಳು ಹೋಗಿದ್ವು, ಅದರಂತೆ ವಿಭಾಗೀಯ ಪೀಠ ಅದನ್ನ ತಡೆ ಹಿಡಿದಿತ್ತು. ಜೊತೆಗೆ ಹೈಕೋರ್ಟ್ಗೂ ಕೂಡ ಒಂದಷ್ಟು ಜನ ಅದರ ಹಿನ್ನೆಲೆಯಲ್ಲಿ ಪಿಟಿಷನ್ ಹಾಕೊಂಡು ಹೋದ್ರು. ಅಂಥವ್ರಿಗೆ ಈ ಏನು ಗೆಸ್ಟ್ ಫ್ಯಾಕಲ್ಟಿ ಇದೆ ಅದು ಕಂಟಿನ್ಯೂ ಆಗುತ್ತೆ ಅಂತಕ್ಕಂಥದ್ದು. ಈ ಎರಡು ವಿಚಾರಗಳನ್ನ ಇಟ್ಕೊಂಡು ಕೆಲವು ಪ್ರೂಫ್ ಗಳ ಮೂಲಕ ನಿಮ್ಗೆ ಹೇಳಕ್ ಬರ್ತಾ ಇದ್ದೀನಿ. ಬನ್ನಿ ವಿಡಿಯೋನ ಆರಂಭ ಮಾಡೋಣ. ವಿಡಿಯೋ ಬಹಳ ಮುಖ್ಯವಾದ್ದು ಆಗಿದೆ, ಆ ದಿಸೆಯಿಂದಾಗಿ ಸ್ಕಿಪ್ ಮಾಡ್ದೇನೆ ಕೊನೆವರೆಗೆ ನೋಡಿ. ನೀವಿನ್ನೂ ಸಬ್ಸ್ಕ್ರೈಬ್ ಮಾಡದೆ ವಿಡಿಯೋ ನೋಡ್ತಾ ಇದ್ದೇನೆ ಅಂದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪ್ರೀತಿ ವೀಕ್ಷಕರೇ, ಒಂದು ಕಾಮೆಂಟ್ ಅನ್ನ ನೋಡೋದಾದ್ರೆ, ನಾವು ಈಗ ಕೆಸೆಟ್ ಮಾಡಿದೀವಿ, ನಾವು ಅಪ್ಲೈ ಮಾಡ್ಬೋದಾ, ಮತ್ತೆ ನಮ್ಮನ್ ತಗೋತಾರ ಅಂತ. ಇಲ್ಲ, ಸಾಧ್ಯವಿಲ್ಲ. ಏನೋ ಲಾಸ್ಟ್ ಜನವರಿನಲ್ಲಿ ನೋಟಿಫಿಕೇಶನ್ ಆಗಿತ್ತೋ ಅದರ ಮೂಲಕ ನಡೀತಾ ಇದೆ. Then ಇನ್ನೊಬ್ರು ಕೇಳಿದಾರೆ, ಡಾಕ್ಯುಮೆಂಟ್ ಬೇಕಾ ಕೌನ್ಸಿಲಿಂಗ್ಗೆ ಅಂತ. ಡಾಕ್ಯುಮೆಂಟ್ ಏನು ಬೇಕಾಗಿಲ್ಲ, ನೀವು ಅಟೆಂಡ್ ಆಗ್ಬೇಕಾಗತ್ತೆ. ಕೆಲವು ಇನ್ಫಾರ್ಮೇಶನ್ಸ್ ನ ಕೇಳಿದಂತ ಸಂದರ್ಭದಲ್ಲಿ ನೀವು ಕೊಡ್ಬೇಕಾಗತ್ತೆ. ನಾನು ಕೌನ್ಸಿಲಿಂಗ್ ಹೇಗ್ ನಡೆಯುತ್ತೆ ಅಂತಕ್ಕಂಥದ್ದನ್ನ ಒಂದು ವಿಡಿಯೋ ಮಾಡಿದ್ದೀನಿ, ಅದನ್ನ ನೀವು ಹೋಗಿ ನೋಡಿ. ಇನ್ನು ಕೆಲವು ಮಂದಿ ಕೇಳಿದರೆ, ನಂದು ಇಷ್ಟು ಪರ್ಸೆಂಟೇಜ್ ಇದೆ, ಕಟ್ ಆಫ್ ಇಷ್ಟಕ್ ಬಂದಿದೆ, ನಮ್ಗೆ ಸಿಗುತ್ತಾ, ಈ ತರದಲ್ಲಿ ಕೇಳಿದ್ದಾರೆ. ನಾನು ಅವ್ರಿಗೆ ಹೇಳೋದೇನಪ್ಪಾ ಅಂತ ಹೇಳಿದ್ರೆ, ಈ ಕಟ್ ಆಫ್ ವಿಚಾರದಲ್ಲಿ ಇಷ್ಟಕ್ಕೆ ನಿಂತ್ಕೊಳ್ಳುತ್ತೆ ಅಂತಕ್ಕಂಥದ್ದು ಹೇಳಿಕ್ ಬರೋದಿಲ್ಲ. ಏನು ಅಪ್ಲೈ ಮಾಡಿರ್ತಾರೋ ಮತ್ತೆ ಏನು ಪೋಸ್ಟ್ ಗಳಿರ್ತಾವೋ ಅದರ ಮೇಲೆ ಆ ಕಟ್ ಆಫ್ ನಿಂತ್ಕೊಳ್ಳುತ್ತೆ. ನೀವು ಅಪ್ಲಿಕೇಶನ್ ಹಾಕಿದಿರಿ, ಕೌನ್ಸಿಲಿಂಗ್ ಅಟೆಂಡ್ ಮಾಡಿ, ಮುಂದೆ ಏನಾಗುತ್ತೆ ಅಂತಕ್ಕಂಥದ್ದನ್ನ ನೋಡ್ಕೊಳ್ತಾ ಇರಿ. ಮತ್ತೆ ಕೆಲವು ಮಂದಿ ಕೇಳಿದ್ದಾರೆ, ನಮ್ಗೆ ಸೆಕೆಂಡ್ ಲಿಸ್ಟ್ ಏನಾದ್ರು ಬಿಡ್ತಾರಾ ಅಂತ ಹೇಳಿ. ಬಹುತೇಕ ಕಳೆದ ಏನು ಕೌನ್ಸಿಲಿಂಗ್ ಗಳು ನಡೀತಾ ಇದ್ವೋ ಅದರಲ್ಲಿ ಸೆಕೆಂಡ್ ಲಿಸ್ಟ್ ಆಲ್ಮೋಸ್ಟ್ ಆಲ್ ಬಿಟ್ಟಿದ್ರು. ಈ ಬಾರಿ ಏನಾಗುತ್ತೆ ಅಂತಕ್ಕಂಥದ್ದು ಹೇಳಿಕ್ ಬರೋದಿಲ್ಲ. ಯಾಕಂತ ಹೇಳಿದ್ರೆ ನಾನು ಮುಂದಿನ ವಿಚಾರ ಏನ್ ಹೇಳಕ್ ಹೋಗ್ತಾ ಇದೀನಿ ಅದಕ್ಕೆ ರಿಲೇಟೆಡ್ ಇದೆ ಈ ವಿಚಾರ. ಆ ದಿಸೆಯಿಂದಾಗಿ ನೀವು ಫಸ್ಟ್ ಕೌನ್ಸಿಲಿಂಗು ಎಲ್ಲಿಗೆ ನಿಂತ್ಕೊಳ್ಳುತ್ತೆ, ಎಷ್ಟ್ ಪೋಸ್ಟ್ ಇದೆ ಅದೆಲ್ಲ ನೋಡ್ಕೊಂಡ್ರೆ ಸೆಕೆಂಡ್ ಲಿಸ್ಟ್ ಬರುತ್ತಾ ಇಲ್ವಾ ಅಂತಕ್ಕಂಥದ್ದು ಗೊತ್ತಾಗುತ್ತೆ. ಇನ್ನು ಕೆಲವು ಮಂದಿ ಕೇಳಿದ್ದಾರೆ, ಈ ಏನು ಏಜ್ ಕ್ರಾಸ್ ಆಗ್ತಾ ಇರೋರ್ ಕತೆ ಏನು, ಮತ್ತು ಹೊಸಬ್ರಿಗೆ ತಗೋಬೇಕು ಅಂತ ಹೇಳಿ. ಇದರಲ್ಲಿ ನಾನೇನು ಹೇಳಲಿಕ್ಕೆ ಬರೋದಿಲ್ಲ. ಏನೋ ಆಲ್ರೆಡಿ ಸರ್ಕಾರ ಮನ್ಸು ಮಾಡ್ತಾ ಇದೆ ಮತ್ತೆ ಕೋರ್ಟ್ ಏನ್ ಹೇಳ್ತಾ ಇದೆ, ಆ ಹಿನ್ನೆಲೆಯಲ್ಲಿ ಮುಂದಿನ ಕೌನ್ಸಿಲಿಂಗು ನಡಿಬೋದು. ಎರಡನೇ ಭಾಗವಾಗಿ ಆ ಏನು ಈಗ ಆಲ್ರೆಡಿ ಪಿಟಿಷನ್ ಹಾಕೊಂಡು ಹೋದವ್ರಿಗೆ ಹುದ್ದೆಗಳು ಕಂಟಿನ್ಯೂ ಆಗ್ತವೆ ಅಂತಕ್ಕಂಥ ಮಾತಿದೆಯಲ್ಲ, ಅದಕ್ಕೆ ಕೋರ್ಟ್ ಏನ್ ಹೇಳಿದೆ ಅಂತಕ್ಕಂಥದ್ದನ್ನ ಅದು ಆಧಾರವಾಗಿ ಇಟ್ಕೊಂಡು ನಾನು ಮಾತನಾಡ್ತಾ ಹೋಗ್ತೀನಿ. ಬನ್ನಿ ನೋಡೋಣ. 22ನೇ ತಾರೀಕು ಹಿಯರಿಂಗ್ ನಡೆದಿದೆ. ಅದರ ಆಧಾರದ ಮೇಲೆ ಏನು ದೈನಂದಿನ ಆದೇಶಗಳನ್ನ ನಾವು ಏನ್ ಬಿಡುಗಡೆ ಮಾಡ್ತೀವೋ ಆ ಹಿನ್ನೆಲೆಯಲ್ಲಿ ಒಂದು ಆದೇಶವನ್ನ ಬಿಡುಗಡೆ ಮಾಡಿದೀವಿ. ಅದು ಹೀಗಿದೆ ಅಂತಕ್ಕಂಥದ್ದನ್ನ ಹೇಳಿ ಕೋರ್ಟ್ ಅಪ್ಡೇಟ್ ಅನ್ನ ಕೊಟ್ಟಿದೆ. ಆ ಅಪ್ಡೇಟ್ ಅನ್ನ ಇಟ್ಕೊಂಡೇ ಈಗ ಸರ್ಕಾರ ಮತ್ತೊಂದು ಪ್ರಕಟಣೆಯನ್ನ ಹೊರಡಿಸಿ 3ನೇ ತಾರೀಕಿಂದ ನಾವು ಕೌನ್ಸಿಲಿಂಗ್ ಮಾಡ್ತೀವಿ ಅಂತ ಹೇಳಿದೆ. ಆದ್ರೆ ಅದರ ನಡುವೆನೆ ಈ ಏನು ಪಿಟಿಷನ್ ಹೋಗಿದ್ರೋ ಅವರನ್ನ ಹಾಗೆ ಕಾಯ್ದುಕೊಳ್ಳುವುದು, ಅವ್ರಿಗೆ ತೊಂದರೆ ಆಗದೆ ಇರುವುದು ಅಂತಕ್ಕಂತ ಮಾತನ್ನು ಹೇಳಿದೆ ಅಂತಕ್ಕಂತ ಹಿನ್ನೆಲೆಯಲ್ಲಿ ಪ್ರಾಂಶುಪಾಲರು ವರ್ಕ್ ಲೋಡ್ ಅನ್ನ ಅಪ್ಲೋಡ್ ಮಾಡುವಂತ ಸಂದರ್ಭದಲ್ಲಿ ಇವ್ರು ಬಿಟ್ಟು ಅಪ್ಲೈ ಮಾಡ್ತಿದ್ದಾರೆ ಅಂತಕ್ಕಂತ ಮಾತಿದೆ. ಇದು ಅಲ್ಲಲ್ಲಿ ಕೇಳಿ ಬರ್ತಾ ಇದೆ. ಆದ್ರೆ ಏನ್ ನಡೀತಿದೆ ಅಂತಕ್ಕಂಥದ್ದು ನನಗೂ ಇನ್ನೂ ಕೂಡ ಗೊತ್ತಿಲ್ಲ. ನಾನು ಕೆಲವು ಸ್ನೇಹಿತರು ಹೇಳಿದ ಆಧಾರದ ಮೇಲೆ ಹಾಗೆ ಮಾಡ್ತಿದ್ದಾರೆ, ಪ್ರಾಂಶುಪಾಲರು ಅವರ ವರ್ಕ್ ಲೋಡ್ ಅನ್ನ ಬಿಟ್ಟು ಉಳಿದ ವರ್ಕ್ ಲೋಡ್ ಅನ್ನ ತೋರಿಸ್ತಿದ್ದಾರೆ ಅಂತಿದೆ, ಗೊತ್ತಿಲ್ಲ ಇದು. ಹಾಗಾದ್ರೆ ಕೋರ್ಟ್ ಏನ್ ಹೇಳಿದೆ ಅಂತಕ್ಕಂತ ಹಿನ್ನೆಲೆಯಲ್ಲಿ ನೋಡೋದಾದ್ರೆ ನಾನು ಸ್ವಲ್ಪ ಓದಿ ಅದನ್ನ ಹೇಳ್ತೀನಿ. ಇದು ಇಂಗ್ಲಿಷ್ ಅಲ್ಲಿ ಇದೆ, ನಾನು ಅದನ್ನ ಕನ್ನಡಕ್ಕೆ ತರ್ಜುಮೆ ಮಾಡ್ಕೊಂಡಿದ್ದೀನಿ. ಬನ್ನಿ ಏನ್ ಹೇಳ್ತಾರೆ. ಅರ್ಜಿದಾರರು ಸೇರಿದಂತೆ 8561 ಅತಿಥಿ ಉಪನ್ಯಾಸಕರ ಹುದ್ದೆಗಳಿದ್ದು ಹೆಚ್ಚುವರಿಯಾಗಿ 1159 ಅತಿಥಿ ಉಪನ್ಯಾಸಕರ ಹುದ್ದೆಗಳ ಅಗತ್ಯವಿದೆ ಎಂದು ಅಧಿಕೃತ ಪ್ರತಿವಾದಿಗಳ ಪರ ಹಾಜರಾದ ಅಡ್ವೊಕೇಟ್ ಜನರಲ್ ನ್ಯಾಯಾಲಯಕ್ಕೆ ತಿಳಿಸಿದರು. ಆದ್ದರಿಂದ ಈ ನ್ಯಾಯಾಲಯವು ನೀಡಿರುವ ಮಧ್ಯಂತರ ತಡೆಯಾಜ್ಞೆಯು ಪ್ರತಿವಾದಿಗಳಿಗೆ WC ಸಂಖ್ಯೆ 23600/2023ರಲ್ಲಿ ಈ ನ್ಯಾಯಾಲಯದ ನಿರ್ದೇಶನದಂತೆ ಅವರ ಅರ್ಹತೆಯ ಆಧಾರದ ಮೇಲೆ ಅತಿಥಿ ಉಪನ್ಯಾಸಕರನ್ನು ನೇಮಕ ಮಾಡಲು ಕ್ರಮಗಳನ್ನು ತೆಗೆದುಕೊಳ್ಳಲು ಅಡ್ಡಿಯಾಗಿದೆ ಎಂದು ಅವರು ವಾದಿಸಿರುತ್ತಾರೆ. ಇದೇನ್ ಹೇಳುತ್ತೆ, ಏನು ಅತಿಥಿ ಉಪನ್ಯಾಸಕರು ಪಿಟಿಷನ್ ಹಾಕೊಂಡು ಸ್ಟೇ ತಂದಿದ್ರು, ಅದು ಈ ಒಂದು ನೇಮಕವನ್ನ ಮಾಡತಕ್ಕಂತ DC ಏನಿದೆ, ಈ DCಗೆ ಒಂದಷ್ಟು ಹುದ್ದೆಗಳನ್ನ ಈಗ ರಿಕ್ರೂಟ್ ಮಾಡಬೇಕಾದ ಅವಶ್ಯಕತೆ ಇದೆ. ಅದೆಷ್ಟು ಅಂತ ಹೇಳಿದ್ರೆ 8561 ಜೊತೆಗೆ 1159 ಹೆಚ್ಚುವರಿಯಾಗಿ ಇಷ್ಟು ಕೂಡ ಅಪಾಯಿಂಟ್ಮೆಂಟ್ ಮಾಡಬೇಕಾದಂತ ಅವಶ್ಯಕತೆ ಇದೆ, ಗೆಸ್ಟ್ ಫ್ಯಾಕಲ್ಟಿ ಆಗಿ ತೆಗೆದುಕೊಳ್ತಕ್ಕಂತ ಅವಶ್ಯಕತೆ ಇದೆ. ಆದ್ರೆ ಏನು ಕೋರ್ಟ್ ಆರ್ಡರ್ 23ರಲ್ಲಿ ಬಂದಿತ್ತೋ ಆ ಒಂದು ಆರ್ಡರ್ಗೆ ಅದನ್ನ ಅನುಸರಿಸಿಕೊಂಡಂತೆ ರಿಕ್ರೂಟ್ಮೆಂಟ್ ಮಾಡ್ಲಿಕ್ಕೆ ಸರ್ಕಾರಕ್ಕೆ ಆಗ್ತಾ ಇಲ್ಲ ಎಂಬುದಾಗಿ ಸರ್ಕಾರ ಪರ ವಕೀಲರು ವಾದಿಸಿದಾರಂತೆ. ಹಾಗಾದ್ರೆ ಮುಂದುವರೆದು ಕೋರ್ಟ್ ಏನ್ ಹೇಳುತ್ತೆ ಬನ್ನಿ ಮುಂದೆ. WP number 23600/23ರಲ್ಲಿ ಈ ನ್ಯಾಯಾಲಯ ಹೊರಡಿಸಿದ ಆದೇಶವನ್ನು ಅರ್ಜಿದಾರರು ಪ್ರಶ್ನಿಸಿದ್ದಾರೆ ಎಂಬ ಅಂಶವನ್ನು ಗಮನದಲ್ಲಿಟ್ಟುಕೊಂಡು ಮತ್ತು ಪ್ರತಿವಾದಿಗಳು ಮೇಲೆ ತಿಳಿಸಿದ ಆದೇಶದ ಆಧಾರದ ಮೇಲೆ ಆಯ್ಕೆ ಪ್ರಕ್ರಿಯೆಯನ್ನು ಕೈಗೊಂಡಿರುವುದರಿಂದ ಅರ್ಜಿದಾರರ ನೇಮಕಾತಿಗೆ ತೊಂದರೆಯಾಗದಂತೆ ಆಯ್ಕೆ ಪ್ರಕ್ರಿಯೆಯನ್ನು ಮುಂದುವರಿಸಲು ಪ್ರತಿವಾದಿಗಳಿಗೆ ಅನುಮತಿ ನೀಡುವುದು ಸೂಕ್ತವಾಗಿದೆ ನೋಡ್ರಿ, ಸರ್ಕಾರ ಪರ ವಕೀಲರು ಏನು ಇಷ್ಟು ಹುದ್ದೆಗಳು ಖಾಲಿ ಇವೆ, ಹೆಚ್ಚುವರಿಯಾಗಿವೆ ಅಂತ ಹೇಳದ್ಮೇಲೆ ಅವರು ರಿಕ್ರೂಟ್ಮೆಂಟ್ ಮಾಡೋದಕ್ಕೆ 23ರ ಆದೇಶ ಅನುಮತಿ ನೀಡಿದ್ರು ಕೂಡ ಈ ಪಿಟಿಷನ್ ಹೋಗಿರ್ತಕ್ಕಂಥವ್ರು ಎಲ್ಲೋ ತಡೆಯನ್ನ ತಂದಿದ್ದಾರೆ. ರಿಕ್ರೂಟ್ ಮಾಡೋದಕ್ಕೆ ಈ ಸರ್ಕಾರಕ್ಕೆ ಆಗ್ತಾ ಇಲ್ಲ. ಆ ಹಿನ್ನೆಲೆಯಲ್ಲಿ ಈ ಒಂದು ಹುದ್ದೆಗಳು ಖಾಲಿ ಇವೆ ಇದೆಯಲ್ಲ, ಇಷ್ಟು ಬೇಕಾಗಿದೆ ಅಂತಕ್ಕಂಥದ್ದು ಇದೆಯಲ್ಲ, ಅದರ ಆಧಾರದ ಮೇಲೆ ಅರ್ಜಿದಾರರಿಗೆ ತೊಂದರೆಯಾಗದಂತೆ, ಪಿಟಿಷನ್ ಹೋಗಿರೋರಿಗೆ ತೊಂದರೆ ಆಗದಂಗೆ ನೇಮಕಾತಿಯನ್ನ ಮಾಡುವುದಕ್ಕೆ ಅನುಮತಿಸುವುದು ಸೂಕ್ತವಾಗಿದೆ ಅಂತಕ್ಕಂಥ ಒಂದು ಅಭಿಪ್ರಾಯವನ್ನ ಪಟ್ಟಿದೆ ಕೋರ್ಟ್. ಇದಿಷ್ಟೇ ಅಲ್ಲ, ಮುಂದುವರೆದು ಮತ್ತೂ ಒಂದು ವಾಕ್ಯವನ್ನ ಕೊಟ್ಟಿದೆ. ಅದೇನಪ್ಪಾ ಅಂತ ಹೇಳಿದ್ರೆ, ಅರ್ಜಿದಾರರು ಆಕ್ರಮಿಸಿಕೊಂಡಿರುವ ಹುದ್ದೆಗಳನ್ನು ಹೊರತುಪಡಿಸಿ ಪ್ರತಿವಾದಿಗಳು ಯಾವುದೇ ಆಯ್ಕೆದಾರರಿಗೆ ನೇಮಕಾತಿ ಆದೇಶಗಳನ್ನು ನೀಡುವುದು. ಈ ರಿಟ್ ಅರ್ಜಿಗಳಲ್ಲಿ ಅರ್ಜಿದಾರರನ್ನು ಅತಿಥಿ ಉಪನ್ಯಾಸಕರಾಗಿ ಮುಂದುವರಿಸುವುದು ಅಥವಾ ಕೈ ಬಿಡುವುದನ್ನು ಈ ನ್ಯಾಯಾಲಯವು ಪರಿಗಣಿಸುತ್ತದೆ ಅಂದಿದ್ದಾರೆ. ಇಲ್ಲಿ ಏನ್ ಹೇಳಿದೆ, ಅತಿಥಿ ಉಪನ್ಯಾಸಕರು ಆಲ್ರೆಡಿ ತಮ್ಮ ತಮ್ಮ ಸ್ಥಾನಗಳಲ್ಲಿ ಏನು ಮುಂದುವರಿತಾ ಇದ್ದಾರೋ ಅವರನ್ನ ಹೊರತುಪಡಿಸಿದಂತೆ ಈ ನೇಮಕಾತಿಯನ್ನ ಮುಂದುವರಿಸಿಕೊಂಡು ಅರ್ಜಿದಾರರಿಗೆ ಪ್ರತಿವಾದಿಗಳು ಅಂದ್ರೆ DC ಕಡೆಯವರು ಮುಂದೆ ಆಯ್ಕೆ ಪ್ರಕ್ರಿಯೆಯನ್ನ ನಡೆಸಿ ಆಯ್ಕೆ ಆದವರಿಗೆ ನೇಮಕಾತಿಯನ್ನ ಮಾಡ್ಕೋಬಹುದು ಎಂಬುದಾಗಿ ಹೇಳಿದ್ದಾರೆ. ಜೊತೆಗೆ ಏನ್ ರಿಟ್ ಅರ್ಜಿ ಹಾಕಿದಾರೋ ಅವರನ್ನ ಮುಂದುವರಿಸುವುದು ಅಥವಾ ಕೈ ಬಿಡುವುದನ್ನ ಕೋರ್ಟ್ ಪರಿಗಣಿಸುತ್ತದೆ ಅಂತ ಹೇಳಿದ್ದಾರೆ. ಇಲ್ಲಿ DCE ಅವರನ್ನ ಮುಂದುವರಿಸಬಹುದು ಅಥವಾ ಕೈ ಬಿಡಬಹುದು. ಏನು ಆ DCE ಆಯ್ಕೆ ಪ್ರಕ್ರಿಯೆಯಲ್ಲಿ ಮಾನದಂಡವನ್ನ ಮಾಡ್ಕೊಳ್ಳುತ್ತೋ ಅದರ ಆಧಾರದ ಮೇಲೆ ಕೋರ್ಟ್ ಪರಿಗಣಿಸುತ್ತೆ. ಹಾಗಾದ್ರೆ ಈ ಒಂದು ಕಡೆಯ ಸೆಂಟೆನ್ಸ್ ಅನ್ನ ನಾವು ನೋಡಿದ್ರೆ DCE ಏನ್ ಮಾಡುತ್ತೆ ಅಂತಕ್ಕಂಥದ್ದು ಬಹಳ ಇಂಪಾರ್ಟೆಂಟ್ ಆಗಿದೆ. ತಾನು ಏನು ನಿರ್ಧಾರಗಳನ್ನ ತೆಗೆದುಕೊಳ್ಳುತ್ತೋ ಅದು ಮುಖ್ಯ ಆಗುತ್ತೆ. ಅದ್ರ ಹಿನ್ನೆಲೆಯಲ್ಲೇ ಈಗ ಅತಿಥಿ ಉಪನ್ಯಾಸಕರು, ಹಾಲಿ ಇರುವ ಅತಿಥಿ ಉಪನ್ಯಾಸಕರು UGC guideline ಪ್ರಕಾರ ಎಲಿಜಿಬಿಲಿಟಿ ಹೊಂದೇನೆ ತುಂಬಾ ವರ್ಷಗಳು ಕೆಲಸ ಮಾಡ್ತಾ ಬಂದಿದ್ದಾರೋ, ಅವ್ರು ಹಾಲಿ ಕಂಟಿನ್ಯೂ ಆಗ್ತಾ ಇದ್ದಾರೋ ಅಂತವರು ಆಲ್ರೆಡಿ ಪಿಟಿಷನ್ ಹೋಗಿರೋರು ಈ ಮಾಹಿತಿ ಬಿದ್ದ ಮೇಲೆ ಒಂದಷ್ಟು ಜನ ಪಿಟಿಷನ್ ಹಾಕ್ಲಿಕ್ಕೆ ಮುಂದುವರೆದಿದ್ದಾರೆ. ಯಾಕೆ ಕಂಟಿನ್ಯೂ ಆಗ್ಬೋದು ಅಂತ. ಈ ಹಿನ್ನೆಲೆಯಲ್ಲಿ ಸರ್ಕಾರ ಏನ್ ಮಾಡುತ್ತೆ ಅಂತಕ್ಕಂಥದ್ದನ್ನ ನಾವು ಕಾಯ್ದು ನೋಡ್ಬೇಕಾಗಿದೆ. ಅವ್ರೆಲ್ರೂ ಹಾಗೆ ಕಂಟಿನ್ಯೂ ಮಾಡ್ಬಿಡುತ್ತಾ ಅಥವಾ ಏನು UGC guideline ಪ್ರಕಾರ ಮಾಡ್ತೀವಿ ಅಂತೇಳಿ ಮಾಡುತ್ತಾ? ಇದು ಸ್ವಲ್ಪ ಗೊಂದಲಮಯ. ಕಾಮೆಂಟ್ ಅಲ್ಲೂ ಕೂಡ ಕೆಲವು ಮಂದಿ ಕೇಳಿದ್ರು, ಏನಂತ, ಇದು UGC guideline ಪ್ರಕಾರ ಅಂತ ಹೇಳಿದ್ರೆ ಆಲ್ರೆಡಿ ಇರೋರ್ಗೆ ಮತ್ತೆ ಅಪ್ಲೈ ಮಾಡಿರೋರ್ಗೆ ಇಬ್ಬರಿಗೂ ಈ ಕೌನ್ಸಿಲಿಂಗ್ ನಡೀತಾ ಇದೆಯಾ ಎಂಬುದಾಗಿ ಕೇಳಿದ್ರು. ಜನವರಿ ನೋಟಿಫಿಕೇಶನ್ ಪ್ರಕಾರ ನೋಡೋದಾದ್ರೆ ಇಬ್ಬರಿಗೂ ನಡಿಬೇಕಾಗಿತ್ತು. ಆದ್ರೆ ಕೋರ್ಟ್ ಇದೊಂದು ಮಾತು ಹೇಳಿರೋದ್ರಿಂದ ಹೆಚ್ಚು ಜನ ನಾವು ಕಂಟಿನ್ಯೂ ಆಗ್ತೀವಿ, ಪಿಟಿಷನ್ ಹೋಗಿದ್ದೀವಿ ಅಂತಕ್ಕಂಥ ಒಂದು ಮಾಹಿತಿಯನ್ನ ಇಟ್ಕೊಂಡು ಪಿಟಿಷನ್ ಈಗಲೂ ಹೋಗೋರು ಹೋಗ್ತಾ ಇದ್ದಾರೆ. ಒಟ್ಟಾರೆಯಾಗಿ ಈಗ ಸರ್ಕಾರ ಅಂದ್ರೆ ಕೆಲವು ಯೂನಿವರ್ಸಿಟಿಗಳಲ್ಲಿ ಇನ್ ಸ್ವಲ್ಪ ದಿನ ವರ್ಕಿಂಗ್ ಡೇಸ್ ಇದೆ, ಇನ್ ಕೆಲವು ಯೂನಿವರ್ಸಿಟಿಗಳಲ್ಲಿ ಇನ್ನು ತಿಂಗಳಾರ್ಗಟ್ಲೆ ಇದೆ. ಈ ಹಿನ್ನೆಲೆಯಲ್ಲಿ ಬಹುತೇಕವಾಗಿ ಈ ಒಂದು ಸೆಮ್ ಅಲ್ಲಿ ಸರ್ಕಾರ ಈ ಕೌನ್ಸಿಲಿಂಗ್ ಅಂತಕ್ಕಂಥದ್ದನ್ನೇ ಸ್ವಲ್ಪ ನಿಲ್ಲಿಸಿ ಮುಂದಿನ ವರ್ಷಕ್ಕೆ ಏನಾದ್ರೂ ಒಂದು ಆಯ್ಕೆಯನ್ನ ಮಾಡ್ಬೋದಿತ್ತು. ಆದ್ರೆ ಈ ಮಧ್ಯದಲ್ಲಿ ತಂದು ಇತ್ ಕಡೆ ಮುಂದುವರಿಯೋರು, ಇತ್ ಕಡೆ ಪಿಟಿಷನ್ ಹೋಗಿರೋರು, ಇತ್ ಕಡೆ ಹೊಸದಾಗಿ ಬರೋರು, ಅಥವಾ ಹಾಲಿ ಕೆಲಸ ಮಾಡ್ತಾ ಇದ್ದು ಎಲಿಜಿಬಲ್ ಇದ್ದು ಅವ್ರಿಗೆ ಈ ಪ್ಲೇಸು ಗಟ್ಟಿ ಅಲ್ಲ, ಯಾರು ಬಂದ್ಬಿಡ್ಬೋದೋ ಅಂತ ಆತಂಕ ಸೃಷ್ಟಿಸಿರೋದು. ಈ ಎಲ್ಲದಕ್ಕೂ ಕಾರಣ ಕೌನ್ಸಿಲಿಂಗ್ಗೆ ಸರ್ಕಾರ ಹೊರಟಿರೋದು. ಈ ಹಿನ್ನೆಲೆಯಲ್ಲಿ ಬಹುತೇಕವಾಗಿ ಏನಾಗುತ್ತೆ, ಜೊತೆಗೆ ಈ 3ನೇ ತಾರೀಕುವರೆಗೆ ಯಾವ್ಯಾವ ಬೆಳವಣಿಗೆಗಳು ಮಧ್ಯೆ ಬಂದ್ಬಿಡ್ತವೆ, ಇವೆಲ್ಲವನ್ನ ಕಾಯ್ದು ನೋಡ್ಬೇಕಾಗಿದೆ. ಈ ಮಾಹಿತಿ ನಿಮ್ಗೆ ಏನ್ ಅನಿಸ್ತು ಒಂದು ಕಾಮೆಂಟ್ ಮಾಡಿ. ಜೊತೆಗೆ ಎಷ್ಟೋ ಜನಕ್ಕೆ ಬೇಕಾಗುತ್ತೆ ಶೇರ್ ಮಾಡಿ. ಹಾಗೂ ಹೊಸ ಹೊಸ ವಿಡಿಯೋಗಳನ್ನ ನಾನು ಮಾಡೋದಕ್ಕೆ ಲೈಕ್ ಮಾಡೋದ್ರ ಮೂಲಕ ಸಪೋರ್ಟ್ ಮಾಡಿ. ಇವತ್ತಿನ ಮಾಹಿತಿ ಇಷ್ಟ ಆಗಿತ್ತು. ಮತ್ತೊಂದು ಇನ್ಫಾರ್ಮೇಟಿವ್ ವಿಡಿಯೋ ಜೊತೆ ನಿಮ್ಮೊಟ್ಟಿಗೆ ಬರ್ತೀನಿ. ಅಲ್ಲಿವರೆಗೆ thank you one and all, love you all. ಮತ್ತೆ ಮತ್ತೆ ಭೇಟಿ ಆಗ್ತಿರೋಣ.